ಚಾಮರಾಜನಗರ ಜಿಲ್ಲಾಡಳಿತ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಕಾರ್ಮಿಕ ಇಲಾಖೆ ಸಹಯೋಗದಲ್ಲಿ ನಿನ್ನೆ ಕಾರ್ಮಿಕ ಕಾಯ್ದೆ, ಯೋಜನೆ ಅನುಷ್ಠಾನ ಕುರಿತ ಜಿಲ್ಲಾ ಮಟ್ಟದ ಕಾರ್ಯಾಗಾರ ನಡೆಯಿತು. ಕಾರ್ಮಿಕ ಇಲಾಖೆ ನಿವೃತ್ತ ಅಧಿಕಾರಿ ರಾಜಗೋಪಾಲ್, ಮೈಸೂರು ಉಪವಿಭಾಗದ ಸಹಾಯಕ ಕಾರ್ಮಿಕ ಆಯುಕ್ತರಾದ ಎಸ್ಆರ್ ವೀಣಾ, ಜಿಲ್ಲಾ ಕಾರ್ಮಿಕಾಧಿಕಾರಿ ಡಾ ಎಂ ಸವಿತಾ ಮತ್ತಿತರರು ಉಪಸ್ಥಿತರಿದ್ದರು.
13ರಲ್ಲಿ ಲೇಬರ್ ಕೋಡ್ ಚೇಂಜ್,
ಬಳಿಕ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಬಿಎಸ್ ಭಾರತಿ, ಸರ್ಕಾರ ಜಾರಿಗೆ ತಂದಿರುವ ಸೌಲಭ್ಯಗಳು ಸಮರ್ಪಕವಾಗಿ ಕಾರ್ಮಿಕರಿಗೆ ದೊರಕಿಸಬೇಕು. ಈ ನಿಟ್ಟಿನಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಅವರ ಹಕ್ಕುಗಳು, ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ ಎಂದು ತಿಳಿಸಿದರು.
ಮೆಟರ್ನಿಟಿ ಲೀವು ಅದು ಕಾನೂನು ಹಕ್ಕಿದೆ, ಕಾನೂನಲ್ಲಿ ಹಕ್ಕಿದೆ. ಮತ್ತೆ ಒಂದು ಮನುಷ್ಯತ್ವನೂ ಇದೆ ಅಲ್ವಪ್ಪ, ಕರುಣೆ ಇರಬೇಕು, ಮನುಷ್ಯತ್ವ ಇರಬೇಕು, ಅದೂ ಇಲ್ಲ. ಮೆಟರ್ನಿಟಿ ಲೀವು ಕೊಡದೆ ನೀನ್ ಕೆಲಸ ಬಿಟ್ಟು ಹೋಗು ಅಂತ ಹೇಳಿ ಕೆಲಸದಿಂದ ಕಳೆದ್ಬಿಟ್ಟಿದ್ದಾರೆ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ನ್ಯಾಯಾಧೀಶರಾದ ಈಶ್ವರ್, ಕಾರ್ಮಿಕರು ಮಾಲೀಕರ ನಡುವೆ ಉತ್ತಮ ಒಡನಾಟ, ಬಾಂಧವ್ಯವಿರಬೇಕು. ತಂತ್ರಜ್ಞಾನ ಮುಂದುವರೆದಿದ್ದರೂ ಕಾರ್ಮಿಕರನ್ನು ಎಂದಿಗೂ ಕಡೆಗಣಿಸಬಾರದು ಎಂದು ಹೇಳಿದರು.
ಮಕ್ಕಳುಗಳ ಮ್ಯಾರೇಜ್ಗೆ, ಮಕ್ಕಳುಗಳ ಡೆಲಿವರಿ, ಮಕ್ಕಳು ಈಗ ಎರಡು ಮಕ್ಕಳಿಗೆ ಡೆಲಿವರಿಗೆ ಪೆನ್ಷನ್ ಸ್ಕೀಮು, ಪ್ರತಿಯೊಂದು ಸಾಲದ ಸೌಲಭ್ಯ, ಎಲ್ಲ ರೀತಿಯ ಸೌಲಭ್ಯ ಇದೆ. ಆದ್ರೆ ಕಾರ್ಡ್ ತಗೊಂಡ್ಮೇಲೆ ನೀವು ಪ್ರತಿ ವರ್ಷ ರಿನ್ಯೂ ಮಾಡಿಸ್ಬೇಕು.
ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಕಾರ್ಮಿಕರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಾಗಾರ ಅತ್ಯುತ್ತಮ ವೇದಿಕೆಯಾಗಿದೆ. ಕಾರ್ಮಿಕರು ಸುಶಿಕ್ಷಿತರಾಗಬೇಕು, ಜೊತೆಗೆ ಸಂಘಟಿತರಾಗಬೇಕು. ಸರ್ಕಾರದ ಸವಲತ್ತುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕಾರ್ಮಿಕರಿಗೆ ಸಲಹೆ ನೀಡಿದರು.
ಅವರ ಅವಲಂಬಿತರಿಗೆ ಶೈಕ್ಷಣಿಕ ಸೌಲಭ್ಯಗಳನ್ನು ಕೊಡುವಂಥದ್ದು, ಈ ಎಲ್ಲ ಕರ್ತವ್ಯಗಳು ಇದ್ದಾಗ ಕೂಡ ಅದನ್ನು ಸರಿಯಾಗಿ ನಿಭಾಯಿಸದೇ ಇದ್ದಾಗ ಮಾತ್ರ ಕಾರ್ಮಿಕರ ಮುಷ್ಕರಗಳು, ಸ್ಟ್ರೈಕ್ಗಳು ಆಗುವಂಥದ್ದು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ, ಪ್ರತಿಯೊಬ್ಬರೂ ಬಸವಣ್ಣನವರ ಕಾಯಕ ತತ್ವದಂತೆ ನಡೆಯಬೇಕು.
ಅದನ್ನ
ವೃತ್ತಿಗೆ ತಮ್ಮನ್ನು ತಾವು ಅರ್ಪಿಸಿಕೊಳ್ಳಬೇಕು.
ಕೆಲಸ ಮಾಡಿಸ್ತಾ
ಕಾರ್ಮಿಕರಿಗೆ ವೃತ್ತಿ ಸಂಸ್ಕೃತಿ ಇರಬೇಕು. ಇದಕ್ಕಾಗಿ ಕೌಶಲ್ಯ ವೃದ್ಧಿಸುವುದು ಕಾರ್ಮಿಕ ಇಲಾಖೆಯ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು.
ಇದ್ದೀವಿ, ಬಟ್ ಆದ್ರೆ ಕೆಲಸ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗ್ಯಾರಂಟಿ ಕೊಡಕ್ಕಾಗಲ್ಲ ಅಂತ. ಅಂದ್ರೆ ಈಗ ಒಂದು ವ್ಯಕ್ತಿಯನ್ನ ನಾನು ಇವತ್ತು ಕೆಲಸಕ್ಕೆ ಕರೆದಿದ್ದೀನಿ ಅಂತಂದ್ರೆ ಅವನಿಂದ ನಿರೀಕ್ಷಿಸುವಂತಹ ಪ್ರೊಡಕ್ಟಿವಿಟಿ ಅಂಡ್ ಕ್ವಾಲಿಟಿ ಅಷ್ಟಕ್ಕೆ ನಾವು ನ್ಯಾಯವನ್ನ ಒದಗಿಸ್ತಾ ಇದ್ದೀವಾ ಅಂತ ಕಾರ್ಮಿಕರು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು.